ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ತಮಾಂ ರಕ್ಷತು ಕೇಶವಃ. ನಾವು ನಿನ್ನೆಯ ಪಾಠದಲ್ಲಿ ಕೇಳಿದಂತೆ ಏಕಾದಶಿ ವಿಚಾರವನ್ನು ಆಚಾರ್ಯರು ಮುಗಿಸಿ ಮುಂದೆ ನಾವು ಪ್ರತಿನಿತ್ಯ ಮಾಡಬೇಕಾದಂತಹ ಕೆಲವು ಪ್ರಾರ್ಥನೆಯ ಶ್ಲೋಕಗಳನ್ನು ಹೇಳ್ತಾ ಬಂದಿದ್ರು. ಅದರಲ್ಲಿ ವಿಶೇಷವಾಗಿ ಪರಮಾತ್ಮ ನೀನು ಯಾವಾಗಲೂ ಕೂಡ ನನ್ನ ಹೃದಯ ಕಮಲದಲ್ಲಿ ವಾಸವಾಗಿರು, ನನ್ನ ಹೃದಯ ಕಮಲದಲ್ಲಿ ಯಾವಾಗಲೂ ಇರುವಂತ, ಸರ್ವಗಶ್ಚೈವ ಸರ್ವಾತ್ಮ ಸರ್ವಾವಸ್ಥಾಸು ಸಾಚ್ಯುತ ರಮಸ್ವ ಪುಂಡರೀಕಾಕ್ಷ ನೃಸಿಂಹ ಹೃದಯ ಮಮ ಅಂತ, ನನ್ನ ಯಾವ ಅವಸ್ಥೆಯಲ್ಲೇ ಇರಲಿ, ನಾನು ಎದ್ದಿರಲಿ, ಮಲಗಿರಲಿ, ಅಥವಾ ಮೂರ್ಛಾವಸ್ಥೆ ಇರಲಿ, ಎಂತಹ ಅವಸ್ಥೆಯಲ್ಲೂ ಕೂಡ ನೀನು ನನ್ನನ್ನು ಬಿಟ್ಟು ಹೋಗಬೇಡ, ನನ್ನ ಒಳಗಡೆ ಯಾವಾಗಲೂ ಇದ್ದುಕೊಂಡು ನನ್ನನ್ನು ನಿಯಮನ ಮಾಡ್ತಾ ಇರು ಎಂಬುದಾಗಿ ಪ್ರಾರ್ಥನೆ ಮಾಡುವಂತಹ ಒಂದು ವಿಶಿಷ್ಟವಾದಂತಹ ಶ್ಲೋಕ. ಅದನ್ನೇ ದಾಸರಾಯರು ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರೇ ಅಂತ, ನೀನು ಯಾವಾಗಲೂ ಕೂಡ ನನ್ನ ಹೃದಯ ಕಮಲದಲ್ಲಿ ನಿರಂತರ ವಾಸವಾಗಿರು, ಅಷ್ಟು ಮಾತ್ರ ಅಲ್ಲ, ನೀನು ವಾಸವಾಗಿದ್ದೀಯಾ ಎನ್ನುವಂತ ಬುದ್ಧಿ ನನಗೆ ಜಾಗೃತವಾಗಬೇಕು ಅಂತ. ಯಾಕೆಂದ್ರೆ ಪರಮಾತ್ಮ ಅವನು ಇದ್ದೇ ಇರ್ತಾನೆ, ಆದ್ರೆ ಇರುವಂತಹ ಬುದ್ಧಿ ನಮಗೆ ಬಂದಾಗ, ಪರಮಾತ್ಮನ ಅಸ್ತಿತ್ವದ ಬುದ್ಧಿ ನಮಗೆ ಬಂದಾಗ ಅದರಿಂದ ವಿಶೇಷವಾದಂತಹ ಒಂದು ಸಾರ್ಥಕ್ಯ ಎಂಬುದು ಸಿಗುತ್ತೆ. ಹಾಗಾಗಿ ಆ ರೀತಿಯಾಗಿ ಪರಮಾತ್ಮ ನೀನು ಯಾವಾಗಲೂ ಕೂಡ ನಮ್ಮ ಹೃದಯ ಕಮಲದಲ್ಲಿ ವಾಸವಾಗಿರು ಎಂಬುದಾಗಿ ಹಿಂದಿನ ಎರಡು ಶ್ಲೋಕಗಳಲ್ಲಿ ಆಸೀನಸ್ಯ ಶಯಾನಸ್ಯ ಮತ್ತು ಸರ್ವಗಶ್ಚೈವ ಸರ್ವಾತ್ಮ ಎನ್ನುವಂತಹ ಎರಡು ಶ್ಲೋಕಗಳಲ್ಲಿ ಆಚಾರ್ಯರು ನಾವು ಪ್ರತಿನಿತ್ಯ ಮಾಡಬೇಕಾದಂತಹ ಒಂದು ಪ್ರಾರ್ಥನೆಯ ಕ್ರಮವನ್ನು ತಿಳಿಸಿದ್ರು. ಮುಂದಿನ ಶ್ಲೋಕ ಹೀಗಿದೆ. ಕರಾವಲಂಬನಂ ದೇಹಿ ಶ್ರೀಕೃಷ್ಣ ಕಮಲೇಕ್ಷಣ ಭವ ಪಂಕಾರ್ಣವೇ ಘೋರೆ ಮಜ್ಜತೋ ಮಮ ಶಾಶ್ವತ. ಇಲ್ಲಿ ಪರಮಾತ್ಮನ ಹತ್ತಿರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಏನಂತ? ಪರಮಾತ್ಮ ನಿನ್ನ ಕರಾವಲಂಬನವನ್ನು ನನಗೆ ಕೊಡು ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಕರಾವಲಂಬನ ಅಂತ ಹೇಳಿದ್ರೆ ನಿನ್ನ ಕೈಯಿಂದ ನನ್ನ ಕೈಯನ್ನು ಹಿಡಿದು ನನ್ನನ್ನು ಉದ್ಧಾರ ಮಾಡು ಈ ಸಂಸಾರದಿಂದ. ಈ ಶ್ಲೋಕದಲ್ಲಿ ಪರಮಾತ್ಮನಿಗೆ ಒಟ್ಟು ಮೂರು ವಿಶೇಷಣಗಳನ್ನು ಕೊಟ್ಟಿದ್ದಾರೆ. ಶಾಶ್ವತ, ಶ್ರೀಕೃಷ್ಣ ಮತ್ತು ಕಮಲೇಕ್ಷಣ ಅಂತ.
ಶಾಶ್ವತ ಅಂತ ಹೇಳಿದ್ರೆ ಪರಮಾತ್ಮ ಅವನು ಶಾಶ್ವತನಾದಂಥವನು ಅಂತ, ಅಂದ್ರೆ ಅನಾದಿ ನಿತ್ಯನಾದಂಥವನು, ಹುಟ್ಟು ಸಾವುಗಳು ಇಲ್ಲದೆ ಇರುವಂತಹ ಅನಾದಿ ನಿತ್ಯನಾದಂತಹ ಶಾಶ್ವತ. ಶಾಶ್ವತ ಶಬ್ದಕ್ಕೆ ಅರ್ಥ ಶಶ್ವತ್ ಅಂತ ಹೇಳಿದ್ರೆ ಯಾವಾಗಲೂ ಅಂತ, ಶಾಶ್ವತ ಅಂತ ಹೇಳಿದ್ರೆ ಯಾವಾಗಲೂ ಇರುವುದು ಅಂತ. ಹಾಗೆ ಪರಮಾತ್ಮ ಅವನು ಶಾಶ್ವತನಾದಂತಹ ವ್ಯಕ್ತಿ, ಯಾವಾಗಲೂ ಇರುವಂತಹ ವ್ಯಕ್ತಿ. ಅಂತಹ ಅನಾದಿ ನಿತ್ಯನಾದಂತಹ ಪರಮಾತ್ಮನೇ ನೀನ್ ಮತ್ತೇನಾಗಿದ್ದೀಯಾ? ಪುಂಡರೀಕಾಕ್ಷ. ಪುಂಡರೀಕಾಕ್ಷ ಅಂತ ಹೇಳಿದ್ರೆ ಕಮಲದಂತಹ ಕಣ್ಣುಳ್ಳವನು ಅಂತ. ವಿಶೇಷವಾಗಿ ಪರಮಾತ್ಮನ ಪುಂಡರೀಕಾಕ್ಷ ಎನ್ನುವಂತಹ ನಾಮದಿಂದಾಗಿ ಸ್ಮರಣೆ ಮಾಡಿದಾಗ ನಾವು ಪರಿಶುದ್ಧರಾಗ್ತೇವೆ ಎನ್ನುವಂತಹ ವಿಚಾರಗಳು ಅನೇಕ ಕಡೆ ಬರ್ತವೆ. ಉದಾಹರಣೆಗೆ ಅಪವಿತ್ರ ಪವಿತ್ರೋವ ಸರ್ವಾವಸ್ಥಾಂಗತೋಪಿವ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಖ್ಯಾಭ್ಯಂತರ ಶುಚಿಹಿ ಅಂತ. ಅದೇ ರೀತಿಯಾಗಿ ಸ್ನಾನ ಮಾಡಬೇಕಾದ್ರೆ ಹೇಳುವಂತಹ ಒಂದು ಮಂತ್ರ, ಅತಿ ನೀಲ ಘನಶ್ಯಾಮಂ ನಳಿನಾಯತಲೋಚನಂ ಸ್ಮರಾಮಿ ಪುಂಡರೀಕಾಕ್ಷಂ ತೇನ ಸ್ನಾತೋ ಭವಾಮ್ಯಹಂ ಅಂತ. ಅಲ್ಲಿಯೂ ಕೂಡ ಪರಮಾತ್ಮನನ್ನು ಪುಂಡರೀಕಾಕ್ಷ ಎಂಬುದಾಗಿ ಸ್ಮರಣೆ ಮಾಡಿದಾಗ ನಾನು ಸ್ನಾನ ಮಾಡಿದ ರೀತಿ ಆಗುತ್ತೆ ಅಂತ. ಇಲ್ಲಿ ಹೇಳ್ತಾರೆ ಅಪವಿತ್ರ ಪವಿತ್ರೋವ ಅನ್ನುವಂತಹ ಶ್ಲೋಕದಲ್ಲಿ ಆ ಪರಮಾತ್ಮನನ್ನು ನಾವು ಸ್ಮರಣೆ ಮಾಡಿದರೆ ಪುಂಡರೀಕಾಕ್ಷ ಅಂತ, ಸ ಬಾಹ್ಯಾಭ್ಯಂತರ ಶುಚಿಹಿ ಅಂತ, ಅವನು ಒಳಗಡೆನೂ ಶುದ್ಧನಾಗ್ತಾನೆ ಹೊರಗಡೆನೂ ಶುದ್ಧನಾಗ್ತಾನೆ ಅನ್ನುವಂಥ ವಿಚಾರವನ್ನು ತಿಳಿಸಿದ್ದಾರೆ. ಯಾಕೆ ಪುಂಡರೀಕಾಕ್ಷ ಎನ್ನುವಂತಹ ನಾಮಕ್ಕೆ ಇಷ್ಟು ಮಹತ್ವವನ್ನು ಕೊಟ್ಟರು ಅಂತ ಹೇಳಿದ್ರೆ, ಪುಂಡರೀಕ ಅಂತ ಹೇಳಿದ್ರೆ ಕಮಲ. ಕಮಲ ಕೆಸರಿನ ಸರೋವರದಲ್ಲಿ, ಒಳ್ಳೆಯ ಕೆಸರಿರುವಂತಹ ಸರೋವರದಲ್ಲಿ ಬೆಳೆಯುತ್ತೆ. ಆ ಸರೋವರದಲ್ಲಿ ಬೆಳೆದರೂ ಕೂತ್ರ ಅದು ಕೂಡ ಅದಕ್ಕೆ ಒಂದು ಹನಿ ನೀರು ಅಂಟೋದಿಲ್ಲ, ಒಂದು ತೊಟ್ಟು ಕೆಸರು ಕೂಡ ಅಂಟೋದಿಲ್ಲ. ಆ ಕೆಸರಿನ ಸರೋವರದಲ್ಲಿ ಕಮಲ ಪುಷ್ಪ ಇದ್ದರೂ ಕೂಡ ಹೇಗೆ ಅದಕ್ಕೆ ಆ ಸರೋವರದ ಕೆಸರು ಹೊಲಸು ಅಂಟುವುದಿಲ್ಲವೋ, ಅದೇ ರೀತಿಯಾಗಿ ನಾವು ಕೂಡ ಈ ಸಂಸಾರ ಎಂಬಂತಹ ಸಮುದ್ರದಲ್ಲಿ, ಘೋರವಾದಂತಹ ಸಮುದ್ರದಲ್ಲಿ ಮುಳುಗಿದ್ದರೂ ಕೂಡ ಅದರ ಪಾಪ ಎಂಬುದು ನಮಗೆ ಅಂಟಬಾರದು ಅಂತ ಹೇಳಿದ್ರೆ ಪುಂಡರೀಕಾಕ್ಷ ಎನ್ನುವಂತಹ ಪರಮಾತ್ಮನ ಸ್ಮರಣೆ ಮಾಡಬೇಕು ಅಂತ. ಹೇಗೆ ಕಮಲ ಕೆಸರಿನಲ್ಲಿ ಇದ್ದರೂ ಅದಕ್ಕೆ ಯಾವುದೇ ರೀತಿಯಂತಹ ಲೇಪ ಎನ್ನುವುದು ಆಗುದಿಲ್ವೋ, ಅದೇ ರೀತಿಯಾಗಿ ಪರಮಾತ್ಮ ಪುಂಡರೀಕಾಕ್ಷ, ಆ ಕಮಲದಂತಹ ಕಣ್ಣುಳ್ಳಂಥವನು, ಅವನು ಕೂಡ ಜಗತ್ತಿನಲ್ಲಿ ಎಲ್ಲ ಕಡೆ ವ್ಯಾಪಿಸಿಕೊಂಡಿದ್ದಾನೆ. ಪರಮಾತ್ಮ ಇಲ್ಲದೆ ಇರುವಂತಹ ಸ್ಥಳವೇ ಇಲ್ಲ. ಎಲ್ಲ ಕಡೆ ಇದ್ದರೂ ಕೂಡ ಅವನಿಗೇನಿಲ್ಲ, ಆ ಪಾಪದ ಲೇಪ ಎಂಬುದು ಅವನಿಗೆ ಅಂಟೋದಿಲ್ಲ. ಅದೇ ರೀತಿಯಾಗಿ ನಾವು ಕೂಡ ಈ ಸಂಸಾರದಲ್ಲಿ ಇದ್ದಾಗ ಅನೇಕ ರೀತಿಯಾದಂತಹ ಪಾಪದ ಕರ್ಮಗಳನ್ನು ಮಾಡ್ತೇವೆ. ಅದೆಲ್ಲದರಿಂದಲೂ ಕೂಡ ನಾವು ಶುದ್ಧರಾಗಬೇಕು ಅಂತ ಹೇಳಿದ್ರೆ ಪುಂಡರೀಕಾಕ್ಷ ಅಂತ ಪರಮಾತ್ಮನ ಸ್ಮರಣೆಯನ್ನು ಮಾಡಿದಾಗ ನಾವೇನಾಗ್ತೇವೆ, ಪರಿಶುದ್ಧರಾಗ್ತೇವೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನನ್ನ ಪುಂಡರೀಕಾಕ್ಷ ಎಂಬುದಾಗಿ ಸ್ಮರಣೆ ಮಾಡ್ತಾ ಇದ್ದಾರೆ, ಕಮಲದಂತಹ ಕಣ್ಣುಳ್ಳಂತಹ ಪರಮಾತ್ಮನೇ. ಮತ್ತಿನ್ನು ಕೊನೆಯ ವಿಶೇಷಣ ಶ್ರೀ ಕಮಲೇಕ್ಷಣ ಅಂತ, ಕಮಲೇಕ್ಷಣ ಅಂತ ಪರಮಾತ್ಮನನ್ನು ಸ್ಮರಣೆ ಮಾಡಿದ್ದಾರೆ. ಕಮಲೇಕ್ಷಣ ಅಂತ ಹೇಳಿ ಕಮಲದಂತಹ ಕಣ್ಣುಳ್ಳಂಥವನು, ಪುಂಡರೀಕಾಕ್ಷ ಅಂತ ಹೆಸರು. ಇಂತಹ ಶ್ರೀಕೃಷ್ಣ ಅಂತ, ಶ್ರೀಕೃಷ್ಣನೇ ನಮ್ಮನ್ನು ಉದ್ಧಾರ ಮಾಡುವಂತ. ವಿಶೇಷವಾಗಿ ಕಲಿಯುಗದಲ್ಲಿರುವಂತಹ ನಮಗೆ ಜನರಿಗೆ ಉಪಾಸನೆ ಮಾಡಲೇಬೇಕಾದಂತಹ ಪರಮಾತ್ಮನ ಒಂದು ಮೂರ್ತಿ ಅಂತ ಹೇಳಿದ್ರೆ, ಅವತಾರ ಅಂತ ಹೇಳಿದ್ರೆ ಶ್ರೀಕೃಷ್ಣ ರೂಪ ಅಂತ. ಯಾಕೆ ಅಂತ ಹೇಳಿದ್ರೆ ನಮಗೆ ಅತ್ಯಂತ ಹತ್ತಿರದಂತಹ ರೂಪ. ಕೇವಲ 5000 ವರ್ಷಗಳ ಹಿಂದೆ ಈ ಭೂಮಿಯ ಮೇಲೆ ಆಗಿ ಹೋದಂತಹ ಪರಮಾತ್ಮನ ದಿವ್ಯವಾದಂತಹ ಅವತಾರ ಅದು ಪರಮಾತ್ಮನ ಶ್ರೀಕೃಷ್ಣಾವತಾರ. ತನ್ನ ಶ್ರೀಕೃಷ್ಣ ರೂಪದಿಂದ ವಿಶೇಷವಾಗಿ ಉದ್ಧವನಿಗೆ, ವಿದುರನಿಗೆ ಮತ್ತು ಅರ್ಜುನನಿಗೆ ಉಪದೇಶಗಳನ್ನು ಮಾಡಿ ನಮಗೆ ದೊಡ್ಡ ಜ್ಞಾನದ ನಿಧಿಯನ್ನು ಕೊಟ್ಟಂತಹ ಅವತಾರ. ಹಾಗಾಗಿ ವಿಶೇಷವಾಗಿ ಕಲೋಧ್ಯಾಯತ್ ಕೃಷ್ಣವರ್ಣಂ ಎಂಬುದಾಗಿ ಭಾಗವತದಲ್ಲೂ ಹೇಳುವಂತೆ ಕಲಿಯುಗದಲ್ಲಿ ವಿಶೇಷವಾಗಿ ಶ್ರೀಕೃಷ್ಣ ಪರಮಾತ್ಮನ ಉಪಾಸನೆಯನ್ನು ಪ್ರತಿಯೊಬ್ಬರು ಮಾಡಲೇಬೇಕು ಅಂತ. ಹಾಗಾಗಿ ಪರಮಾತ್ಮನ ಅನೇಕ ಅವತಾರಗಳಿದ್ದಾವೆ. ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹ ಅವತಾರ, ನರಸಿಂಹ ಅವತಾರ ಅಂತ ಅದರ ಜಯಂತಿಗಳು ಇದ್ದಾವೆ. ನರಸಿಂಹ ಜಯಂತಿ ಅಂತಿದೆ, ಮುಂದೆ ವಾಮನ ಜಯಂತಿ ಅಂತ ಬರುತ್ತೆ, ರಾಮದೇವರ ರಾಮನವಮಿ ಅಂತ ಬರುತ್ತೆ. ಹೀಗೆ ಪ್ರತಿಯೊಂದು ಪರಮಾತ್ಮ ಜಯಂತಿಗಳಿದ್ದಾವೆ, ಅದನ್ನು ಆಚರಣೆ ಮಾಡಬೇಕು. ಆದರೆ ವಿಶೇಷವಾಗಿ ಆಚಾರ್ಯರು ನಮಗೆ ಹಾಕಿಕೊಟ್ಟಂತಹ ನಿಯಮ ಅಂತ ಹೇಳಿದ್ರೆ ಕೃಷ್ಣ ಜಯಂತಿ ಎಂದು ಪ್ರತಿಯೊಬ್ಬರು ಆಚರಣೆ ಮಾಡಲೇಬೇಕು. ಉಳಿದ ಪರಮಾತ್ಮ ಜಯಂತಿಗಳನ್ನು ಆಚರಣೆ ಮಾಡದೇ ಹೋದರೂ ಪರವಾಗಿಲ್ಲ, ಆದರೆ ಶ್ರೀಕೃಷ್ಣ ಜಯಂತಿಯನ್ನು ಮಾತ್ರ ಪ್ರತಿಯೊಬ್ಬರು ಅವಶ್ಯವಾಗಿ ಆಚರಣೆ ಮಾಡಲೇಬೇಕು. ಅದರಲ್ಲೂ ಕೂಡ ವಿಶೇಷವಾಗಿ ಅಂದಿನ ದಿವಸ ಉಪವಾಸ ಇರಬೇಕು ಎನ್ನುವಂತಹ ನಿಯಮವನ್ನು ಹಾಕಿದ್ದಾರೆ. ಅದಕ್ಕೆ ಪ್ರಧಾನ ಕಾರಣ ಪರಮಾತ್ಮ ನಮಗೆ ಅತ್ಯಂತ ಹತ್ತಿರದ ರೂಪ ಕೃಷ್ಣ ರೂಪದಲ್ಲಿ ಬಂದಿದ್ದಾನೆ ಅಂತ. ಹಾಗಾಗಿ ಅಂತಹ ಶ್ರೀಕೃಷ್ಣನೇ ನೀನ್ ಏನ್ ಮಾಡಬೇಕು ಅಂತ ಹೇಳಿದ್ರೆ, ಭವ ಪಂಕಾರ್ಣವೇ ಗೋರೆ ಮಜ್ಜತೋ ಮಮ ಶಾಶ್ವತ ಕರಾವಲಂಬನಂ ದೇಹಿ ಅಂತ. ನಾನು ಮುಳುಗಿ ಹೋಗಿಬಿಟ್ಟಿದ್ದೇನೆ ಅಂತ. ಎಲ್ಲಿ ಮುಳುಗಿ ಹೋಗಿದ್ದೇನೆ? ಭವ ಪಂಕಾರ್ಣವೇ ಅಂತ. ಸುಮ್ಮನೆ ಯಾವುದು ನೀರಿನ ಸರೋವರದಲ್ಲಿ ಬಿದ್ದಿದ್ರೆ ಈಜು ಬಂದವರು ಏನ್ ಮಾಡ್ಬೋದು? ಈಜುಕೊಂಡು ಮೇಲೆ ಬರಬಹುದು. ಆದರೆ ಕೆಸರಿನ ಸರೋವರದಲ್ಲಿ ಬಿದ್ದರೆ ಎಂತಹ ದೊಡ್ಡ ಈಜುಪಟು ಆಗಿದ್ದರೂ ಕೂಡ ಮೇಲೆ ಏಳಲಿಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಕೈಕಾಲುಗಳನ್ನು ಆಡಿಸಿದ್ರೆ ಇನ್ನಷ್ಟು ಕೆಳಗಡೆ ಹೋಗ್ತೇ ಹೊರತು ಮೇಲೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಬಿದ್ದಿರುವುದು ಎಲ್ಲಿ? ಈ ದೊಡ್ಡ ಸಂಸಾರ ಎಂಬಂತಹ ಕೆಸರಿನ ಸಮುದ್ರದಲ್ಲಿ ಬಿದ್ದು ಬಿಟ್ಟಿದ್ದೇನೆ. ಹಾಗಾಗಿ ನನ್ನನ್ನು ನೀನೇನ್ ಮಾಡಬೇಕು? ನಿನ್ನ ಕರಾವಲಂಬನವನ್ನ, ನಿನ್ನ ಕೈಯನ್ನು ನನ್ನ ಕೈಗೆ ಕೊಟ್ಟು ನನ್ನನ್ನು ಉದ್ಧಾರ ಮಾಡು, ರಕ್ಷಣೆ ಮಾಡು ಅಂತ. ಹಾಗಾಗಿ ಕೃಷ್ಣ ನನ್ನನ್ನು ಉದ್ಧಾರ ಮಾಡುವಂತ ಪ್ರತಿನಿತ್ಯ ನಾವು ಪ್ರಾರ್ಥನೆ ಮಾಡಬೇಕು ಅಂತ. ಕೃಷ್ಣ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ ಕರ್ಷಣಾತ್ ಕೃಷ್ಣ ಅಂತ, ನಮ್ಮನ್ನು ಎಳೆಯುವಂಥವನು, ಆಕರ್ಷಣೆ ಮಾಡುವಂಥವ ಪರಮಾತ್ಮ ರೂಪಕ್ಕೆ ಕೃಷ್ಣ ಅಂತ ಹೆಸರು. ಹಾಗಾಗಿ ಈ ಕೆಸರಿನ ಸಮುದ್ರದಲ್ಲಿ ಬಿದ್ದಿರುವಂತಹ ನಮ್ಮನ್ನು ಶ್ರೀಕೃಷ್ಣನೇ ಎಳೆಯುವಂಥವನೇ, ನೀನೇ ಬಂದು ನಮ್ಮನ್ನು ಉದ್ಧಾರ ಮಾಡು ಎಂಬುದಾಗಿ ಈ ಒಂದು ಶ್ಲೋಕದಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇವತ್ತು ನಮಗೆ ಅನೇಕ ರೀತಿಯಾದಂತಹ ಇದು ಸಿಗ್ತವೆ, ಕರಾವಲಂಬನ ಸ್ತೋತ್ರಗಳು ಅಂತ, ವೇದವ್ಯಾಸ ಕರಾವಲಂಬನ ಸ್ತೋತ್ರ ಎಂಬುದಾಗಿ. ಅದೆಲ್ಲದಕ್ಕೂ ಮೂಲ ಈ ಒಂದು ಸ್ತೋತ್ರ. ಹೀಗೆ ಪರಮಾತ್ಮ ನೀನು ನಮ್ಮನ್ನ ಕೈಯನ್ನು ಹಿಡಿದುಕೊಂಡು ಉದ್ಧಾರ ಮಾಡಿ ನಮ್ಮನ್ನು ಸರಿಯಾದಂತಹ ಮಾರ್ಗದಲ್ಲಿ ಕರೆದುಕೊಂಡು ಹೋಗು ಎಂಬುದಾಗಿ ವಿಶೇಷವಾಗಿ ಪ್ರತಿನಿತ್ಯ ನಾವು ಪ್ರಾರ್ಥನೆ ಮಾಡಬೇಕು ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ತ್ರಾಹಿ ತ್ರಾಹಿ ಜಗನ್ನಾಥ ವಾಸುದೇವಾಚ್ಯುತಾವ್ಯಯ ಮಾಂ ಸಮುದ್ಧರ ಗೋವಿಂದ ದುಃಖ ಸಂಸಾರ ಸಾಗರಾತ್. ಈ ಶ್ಲೋಕದಲ್ಲಿ ಅದೇ ರೀತಿಯಾದ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಪರಮಾತ್ಮ ನಮ್ಮನ್ನು ಈ ದುಃಖ ಸಂಸಾರ ಸಾಗರದಿಂದಾಗಿ ರಕ್ಷಣೆ ಮಾಡುವಂತ. ಈ ಶ್ಲೋಕದಲ್ಲಿ ಪರಮಾತ್ಮನಿಗೆ ಒಟ್ಟು ಜಗನ್ನಾಥ, ವಾಸುದೇವ, ಅಚ್ಯುತ, ಅವ್ಯಯ ಮತ್ತು ಗೋವಿಂದ ಎಂಬುದಾಗಿ 5 ವಿಶೇಷಣಗಳನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ವಿಷ್ಣು ಸಹಸ್ರನಾಮದ ಪಾಠದಲ್ಲಿ ಎಲ್ಲ ಪರಮಾತ್ಮನ ನಾಮಗಳ ಚಿಂತನೆಯನ್ನು ಕೂಡ ಮಾಡಿದ್ದೇವೆ. ಜಗನ್ನಾಥ ಅಂತ ಹೇಳಿದ್ರೆ ಎಲ್ಲ ಸಮಗ್ರ ಜಗತ್ತಿಗೆ ಒಡೆಯನಾದಂಥವನು ನೀನು ಅಂತ, ಜಗತಾಂ ನಾಥ ಜಗನ್ನಾಥ. ಅದೇ ರೀತಿಯಾಗಿ ವಾಸುದೇವ ಅಂತ ಪರಮಾತ್ಮನಿಗೆ ವಾಸುದೇವ ಅಂತ ಹೆಸರು. ಯಾಕೆಂದ್ರೆ ನಾವು ಪ್ರತಿನಿತ್ಯ ಸಂಧ್ಯಾವಂದನೆಯಲ್ಲಿ ಹೇಳುವಂತೆ ವಾಸನಾದ್ ವಾಸುದೇವೋಸಿ ವಾಸಿತಂತೆ ಜಗತ್ರಯಂ ಸರ್ವಭೂತ ನಿವಾಸೋಸಿ ವಾಸುದೇವ ನಮಸ್ತುತೆ ಅಂತ ಇಡೀ ಜಗತ್ತು ನಿನ್ನಲ್ಲಿ ವಾಸ ಮಾಡ್ತಾ ಇದೆ. ಅಂದರೆ ನಿನ್ನ ಉದರದಲ್ಲಿ ಇಡೀ ಜಗತ್ತು ವಾಸವಾಗಿದೆ. ಅಷ್ಟು ಮಾತ್ರ ಅಲ್ಲ, ನೀನು ಇಡೀ ಜಗತ್ತಿನಲ್ಲಿ ವಾಸವಾಗಿದ್ದೀಯ. ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಎನ್ನುವಂತಹ ಮಾತಿನಂತೆ ಪರಮಾತ್ಮ ಜಗತ್ತಿನ ಒಳಗಡೆನೂ ವಾಸವಾಗಿದ್ದಾನೆ, ಜಗತ್ತಿನ ಹೊರಗಡೆಯೂ ವಾಸವಾಗಿದ್ದಾನೆ. ಹಾಗಾಗಿ ವಾಸುದೇವ ಅಂತ ಪರಮಾತ್ಮನಿಗೆ ಹೆಸರು. ಇನ್ನೊಂದು ವಿಶಿಷ್ಟವಾದಂತಹ ನಾಮ, ಪರಮಾತ್ಮ ವಸುದೇವನ ಮಗನಾಗಿ ಹುಟ್ಟಿದ್ರಿಂದಾಗಿ ಅವನಿಗೆ ವಾಸುದೇವ ಅಂತ ಹೆಸರು ಅಂತೆ. ವಸುದೇವ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ ಸತ್ವಂ ವಿಶುದ್ಧಂ ವಸುದೇವ ಶಬ್ದಿತಂ ಅಂತ, ಪರಿಶುದ್ಧವಾದಂತಹ ಅಂತಃಕರಣ ಯಾರಿಗೆ ಇರುತ್ತೋ ಅವನು ವಸುದೇವ ಅಂತ. ಆ ವಸುದೇವನಿಗೆ, ಶ್ರೀಕೃಷ್ಣ ಪರಮಾತ್ಮನ ತಂದೆಯಾದಂತಹ ವಸುದೇವನಿಗೆ ಶುದ್ಧವಾದಂತಹ ಅಂತಃಕರಣ ಇತ್ತು. ಹಾಗಾಗಿ ಪರಮಾತ್ಮ ಅದರಲ್ಲಿ ಅವತಾರ ಮಾಡಿದ. ಹಾಗಾಗಿ ಅವನಿಗೆ ವಾಸುದೇವ ಅಂತ ನಾಮಕರಣ ಆಯಿತು ಅಂತ ತಿಳಿಸ್ತಾರೆ. ಈ ರೀತಿಯಾಗಿ ಪರಮಾತ್ಮ ನಮಗೆ ವಿಶೇಷವಾದಂತಹ ಅನುಗ್ರಹ ಆಗಬೇಕು ಅಂತ ಹೇಳಿದ್ರೆ ನಾವು ಕೂಡ ಏನಾಗಬೇಕು? ವಸುದೇವರಾಗಬೇಕು, ಶುದ್ಧವಾದಂತಹ ಅಂತಃಕರಣವನ್ನು ಬೆಳೆಸಿಕೊಳ್ಳಬೇಕು. ಅಂತಹ ವಾಸುದೇವನೇ, ಮತ್ತೆ ನೀನೇನಾಗಿದ್ದೀಯ? ಅಚ್ಯುತ. ಅಚ್ಯುತ ಅಂತ ಹೇಳಿದ್ರೆ ನಿನಗೆ ಯಾವತ್ತೂ ನಾಶ ಇಲ್ಲ, ಅನಾದಿ ನಿತ್ಯನಾದಂಥವನು ನೀನು. ಅದೇ ರೀತಿಯಾಗಿ ಅವ್ಯಯ, ಕೆಲವೊಂದು ವಸ್ತುಗಳು ಸಂಪೂರ್ಣ ನಾಶ ಆಗೋದಿಲ್ಲ, ಅದೇನಾಗುತ್ತೆ? ಕಡಿಮೆ ಆಗ್ತಾ ಬರುತ್ತೆ, ವ್ಯಯ ಖರ್ಚಾಗ್ತಾ ಬರುತ್ತೆ. ಹಾಗೆ ಪರಮಾತ್ಮ ಅವನು ಯಾವುದೇ ರೀತಿಯಾದಂತಹ ನ್ಯೂನತೆಗಳು ಇಲ್ಲದೆ ಇರುವಂತಹ ಒಬ್ಬ ವ್ಯಕ್ತಿ ಅಂತ. ಪರಮಾತ್ಮನ ಗುಣಗಳು ಇವತ್ತು ಅನಂತ ಇವೆ, ನಾಳೆನೋ ಸ್ವಲ್ಪ ಕಡಿಮೆ ಆಯಿತು, ಆ ರೀತಿಯಾಗಿ ಏನೂ ಇಲ್ಲ, ಯಾವಾಗಲೂ ಕೂಡ ಪರಿಪೂರ್ಣನಾಗಿರುವಂಥವನು ಅಂತ. ನಿನ್ನಲ್ಲಿ ಯಾವುದೇ ರೀತಿಯಾದಂತಹ ಹೆಚ್ಚು ಕಡಿಮೆ, ಪ್ಲಸ್ ಮೈನಸ್ ಈ ರೀತಿಯಾದಂತಹ ಲೋಪದೋಷಗಳು ಇಲ್ಲ. ಹಾಗಾಗಿ ನೀನೇನಾಗಿದ್ದೀಯ? ಅವ್ಯಯನಾಗಿದ್ದೀಯಾ ಅಂತ. ಅಂತಹ ಗೋವಿಂದ. ಗೋವಿಂದ ಅಂತ ಹೇಳಿದ್ರೆ ಅನೇಕ ರೀತಿಯಂತ ಅರ್ಥಗಳಿದ್ದಾವೆ. ಭೂಮಿಯಲ್ಲಿ ಅವತಾರ ಮಾಡಿದಂಥವನು, ವೇದಗಳನ್ನು ರಕ್ಷಣೆ ಮಾಡಿದಂಥವನು, ಇಂತಹ ಗೋವಿಂದನೇ ನೀನು ನನ್ನನ್ನು ಈ ದುಃಖ ಸಂಸಾರ ಸಾಗರದಿಂದಾಗಿ, ಈ ಸಂಸಾರ ಎನ್ನುವಂತಹ ದೊಡ್ಡ ಸಾಗರ ಇದು, ಸಮುದ್ರ ಇದು, ಎಲ್ಲಿ ಹೋದರೂ ಕೂಡ ನಮಗೆ ತೀರ ಕಾಣಿಸುವುದೇ ಇಲ್ಲ. ಆ ರೀತಿಯಾದಂತಹ ಸಮುದ್ರದಿಂದಾಗಿ ನನ್ನನ್ನು ರಕ್ಷಣೆ ಮಾಡು ಎಂಬುದಾಗಿ ಪ್ರಾರ್ಥನೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಆಸೀನಸ್ಯ ಶಯಾನಸ್ಯ ಸರ್ವಗಶ್ಚೈವ ಸರ್ವಾತ್ಮ ಕರಾವಲಂಬನಂ ದೇಹಿ ಮತ್ತು ತ್ರಾಹಿ ತ್ರಾಹಿ ಜಗನ್ನಾಥ, ಈ ಒಂದು 4 ಶ್ಲೋಕಗಳಲ್ಲಿ ವಿಶೇಷವಾಗಿ ಮಧ್ವಾಚಾರ್ಯರು ಪರಮಾತ್ಮನ ಪ್ರಾರ್ಥನೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಎಂಬುದಾಗಿ ತಿಳಿಸಿಕೊಟ್ಟಿದ್ದಾರೆ. ಇಷ್ಟು ನಾವು ಪರಮಾತ್ಮನ ಪ್ರಾರ್ಥನೆಯನ್ನು ತಿಳಿಸಿ ಮುಂದೆ ಹೇಳ್ತಾ ಇದ್ದಾರೆ. ಏತತ್ ಪುಣ್ಯಂ ಪರಂ ಗುಹ್ಯಂ ಪವಿತ್ರಂ ಪಾಪನಾಶನಂ ಆಯುಷ್ಯಂ ಚ ಯಶಸ್ಯಂ ಚ ಕಲೌ ದುಃಖ ಪ್ರಣಾಶನಂ. ಈ ರೀತಿಯಾಗಿ ನಾವು ಪರಮಾತ್ಮನ ಹತ್ತಿರ ಪ್ರತಿನಿತ್ಯ ಪ್ರಾರ್ಥನೆ ಮಾಡಬೇಕು ಅಂತ. ಇಂತಹ ಪ್ರಾರ್ಥನೆ ಹಿಂದಿನ ನಾಲ್ಕು ಶ್ಲೋಕಗಳಲ್ಲಿ ತಿಳಿಸಿದಂತಹ ಪ್ರಾರ್ಥನೆ ಅದು ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಏತತ್ ಪುಣ್ಯಂ ಅಂತ. ಈ ರೀತಿಯಾದಂತಹ ಪ್ರಾರ್ಥನೆ ಎಂಬುದು ಕಲಿಯುಗದಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ಅಂತ. ಯಾಕೆ ಅಂತ ಹೇಳಿದ್ರೆ, ಭಾಗವತದಲ್ಲಿ ಹೇಳುವಂತೆ ಕಲಿಯುಗದಲ್ಲಿ ಪರಮಾತ್ಮನ ಒಂದು ನಾಮವನ್ನ ನಾರಾಯಣ ಅಥವಾ ಕೃಷ್ಣ ಎಂಬುದಾಗಿ ಒಂದು ಬಾರಿ ನಾಮಸ್ಮರಣೆ ಮಾಡಬೇಕಾದರೂ ಕೂಡ ಹಿಂದಿನ ಸಾವಿರಾರು ಜನ್ಮಗಳ ಪುಣ್ಯ ಇದ್ದಾಗ ಮಾತ್ರ ಪರಮಾತ್ಮನ ಒಂದು ನಾಮ ಭಕ್ತಿಯಿಂದ ಉಚ್ಚಾರಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತೆ. ಹಾಗಾಗಿ ಪರಮಾತ್ಮನ ಈ ರೀತಿಯಂತಹ ನಾಮಸ್ಮರಣೆ, ಅವನ ಪ್ರಾರ್ಥನೆ ಎಂಬುದು ಏನಿದೆ ಅದು ಅತ್ಯಂತ ಪುಣ್ಯಕರವಾದದ್ದು, ನಮಗೆ ಪುಣ್ಯವನ್ನು ತಂದುಕೊಡುವಂತಹದ್ದು. ಅಷ್ಟು ಮಾತ್ರ ಅಲ್ಲ, ಅದನ್ನು ಮಾಡಬೇಕು ಅಂತ ಹೇಳಿದ್ರೆ ನಮಗೂ ವಿಶೇಷವಾದಂತ ಪುಣ್ಯ ಇರಬೇಕು ಅಂತ. ಸುಮ್ಮನೆ ಸಾಮಾನ್ಯ ವ್ಯಕ್ತಿಗಳಿಗೆ ಆ ರೀತಿ ಪ್ರಾರ್ಥನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ವಿಶೇಷ ಪುಣ್ಯ ಎಂಬುದು ಇದ್ದಾಗ ಆ ರೀತಿಯಾಗಿ ಪ್ರಾರ್ಥನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ಪರಂ ಅಂತ, ಪರಂ ಅಂತ ಹೇಳಿದ್ರೆ ಅತ್ಯಂತ ಶ್ರೇಷ್ಠವಾದಂತಹ ಪ್ರಾರ್ಥನೆ. ಯಾಕೆಂದ್ರೆ ಇಲ್ಲಿ ನಾವು ಮಾಡ್ತಾ ಇರೋದು ಯಾವುದೋ ಸ್ವಾರ್ಥದ ಪ್ರಾರ್ಥನೆ ಅಲ್ಲ. ಆ ದುಡ್ಡನ್ನು ಕೊಡು, ಸಂಪತ್ತನ್ನು ಕೊಡು, ಮನೆಯನ್ನು ಕೊಡು, ಇನ್ಯಾವುದನ್ನು ಕೊಡು, ಬೆಳ್ಳಿ ಬಂಗಾರ ಕೊಡು ಅಂತ ಪ್ರಾರ್ಥನೆ ಮಾಡ್ತಾ ಇಲ್ಲ. ಇಲ್ಲಿ ಮಾಡ್ತಾ ಇರುವಂತಹ ಪ್ರಾರ್ಥನೆ ಏನು? ರಮಸ್ವ ಪುಂಡರೀಕಾಕ್ಷ ಹೃದಯ ಮಮ ಸರ್ವದ ಅಂತ, ನೀನು ಯಾವಾಗಲೂ ಕೂಡ ನನ್ನ ಹೃದಯ ಕಮಲದಲ್ಲಿ ವಾಸವಾಗಿರು, ಆ ಜ್ಞಾನವನ್ನು ನನಗೆ ತಂದುಕೊಡುವಂತ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಹಾಗಾಗಿ ಇದು ಯಾವುದೋ ಸ್ವಾರ್ಥದ ಪ್ರಾರ್ಥನೆ ಅಲ್ಲ, ಹೊರತು ಶ್ರೇಷ್ಠವಾದಂತಹ ಪ್ರಾರ್ಥನೆ ಅಂತ. ಅಷ್ಟು ಮಾತ್ರ ಅಲ್ಲ, ಗುಹ್ಯಂ ಅಂತ ಅಂದ್ರೆ ಅತ್ಯಂತ ರಹಸ್ಯವಾದದ್ದು, ಶ್ರೇಷ್ಠವಾದದ್ದು. ಪವಿತ್ರಂ ಪಾಪನಾಶನಂ, ನಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು ಕೂಡ ನಾಶ ಮಾಡಿ ನಮಗೆ ವಿಶೇಷವಾದಂತಹ ಪಾವಿತ್ರತೆಯನ್ನ, ನಮ್ಮನ್ನು ಪವಿತ್ರರನ್ನಾಗಿ ಮಾಡುವಂಥದ್ದು ಈ ಎಲ್ಲ ಪ್ರಾರ್ಥನೆಗಳು ಅಂತ. ಅಂತಹ ಇದು ಆಯುಷ್ಯಂ ಚ ಯಶಸ್ಯಂಶ ಅಂತ ಒಳ್ಳೆಯ ಆಯುಷ್ಯವನ್ನು ನಮಗೆ ತಂದುಕೊಡುತ್ತೆ. ಅಷ್ಟು ಮಾತ್ರ ಅಲ್ಲ, ಯಶಸ್ಯಂಚ, ಯಶಸ್ಸು ಅಂತ ಹೇಳಿದ್ರೆ ಒಳ್ಳೆಯ ಕೀರ್ತಿ, ನಮಗೆ ಒಳ್ಳೆಯ ಕೀರ್ತಿಯನ್ನು ತಂದುಕೊಡುತ್ತೆ. ಅಂತಹ ಕಲವು ದುಃಖ ಪ್ರಣಾಶನಂ ಅಂತ ಪ್ರಧಾನವಾಗಿ ಈ ಘೋರವಾದಂತಹ ಕಲಿಯುಗದಲ್ಲಿ ನಮ್ಮ ಎಲ್ಲ ವಿಧವಾದಂತಹ ದುಃಖಗಳನ್ನು ನಾಶ ಮಾಡಿ ನಮ್ಮನ್ನು ಶಾಶ್ವತವಾದಂತಹ ಸುಖವಾದಂತಹ ಮೋಕ್ಷದ ಕಡೆಗೆ ಕರೆದುಕೊಂಡು ಹೋಗುವಂಥದ್ದು ಈ ಪ್ರಾರ್ಥನೆ. ಹಾಗಾಗಿ ಪ್ರತಿನಿತ್ಯ ಪರಮಾತ್ಮನ ಪ್ರತಿಯೊಬ್ಬ ಭಕ್ತರು ಕೂಡ ಪರಮಾತ್ಮನನ್ನ ಈ ರೀತಿಯಾಗಿ ವಿಶೇಷವಾಗಿ ಪ್ರಾರ್ಥನೆ ಮಾಡಬೇಕು. ಈ ರೀತಿ ಪ್ರಾರ್ಥನೆ ಮಾಡೋದ್ರಿಂದ ಪರಮಾತ್ಮ ನಮ್ಮನ್ನು ಉದ್ಧಾರ ಮಾಡ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಕಲೌ ಪಾಪಂ ಕಿಯನ್ ಮಾತ್ರಂ ಹತ್ಯಾಸ್ತೇಯಾದಿ ಸಂಭವಂ ಸ್ಮೃತೆ ಮನಸಿ ಗೋವಿಂದೇ ದಕ್ಷ್ಯತೆ ತೂಲರಾಶಿವತ್.
ಈ ಶ್ಲೋಕದಲ್ಲಿ ಪರಮಾತ್ಮನ ಸ್ಮರಣೆಗೆ ಇರುವಂತಹ ಒಂದು ಮಹತ್ವವನ್ನು ತಿಳಿಸ್ತಾ ಇದ್ದಾರೆ. ಕಲಿಯುಗ ಅಂತ ಹೇಳಿದ್ರೆ ವಿಶೇಷವಾಗಿ ಮನುಷ್ಯರಿಂದ ಅನೇಕ ರೀತಿಯಂತಹ ಪಾಪಗಳು ನಡೆಯುವಂತಹ ಯುಗ. ಕಲವು ಪಾಪಂ ಕಿಯನ್ ಮಾತ್ರಂ ಹತ್ಯಾಸ್ತೇಯಾದಿ ಸಂಭವಂ ಅಂತ ಕಲಿಯುಗದಲ್ಲಿ ಅನೇಕ ರೀತಿಯಂತಹ ಕರ್ಮಗಳಿಂದ ನಮಗೆ ಪಾಪ ಎಂಬುದು ಬರುತ್ತೆ. ಅದು ಕಳ್ಳತನ ಆಗಿರಬಹುದು ಅಥವಾ ಇನ್ನೊಬ್ಬರನ್ನು ಸಾಯಿಸುವುದು, ಈ ರೀತಿಯಾಗಿ ಅನೇಕ ರೀತಿಯ ಪಾಪಗಳನ್ನ ಜನ ಮಾಡ್ತಾ ಇರ್ತಾರೆ. ಅಂತಹ ಎಲ್ಲ ವಿಧವಾದಂತಹ ಪಾಪಗಳು ಕೂಡ ಅದೇನಾಗುತ್ತೆ, ಸ್ಮೃತೆ ಮನಸ್ಸಿ ಗೋವಿಂದೆ, ಮನಸ್ಸಿನಲ್ಲಿ ಭಕ್ತಿಯಿಂದಾಗಿ ಆ ಗೋವಿಂದನನ್ನ, ಪರಮಾತ್ಮನನ್ನ ಸ್ಮರಣೆ ಮಾಡಿದ್ರೆ ಸಾಕು, ದಕ್ಷತೆ ತೂಲರಾಶಿವತ್ ಅಂತ. ತೂಲ ಅಂತ ಹೇಳಿದ್ರೆ ಹತ್ತಿಗೆ ತೂಲ ಅಂತ ಹೆಸರು ಸಂಸ್ಕೃತದಲ್ಲಿ. ದೊಡ್ಡ ಹತ್ತಿಯ ರಾಶಿ ಇರುತ್ತೆ, ಅದಕ್ಕೆ ಒಂದು ಕಿಡಿ ಬೆಂಕಿ ಬಿದ್ದರೆ ಸಾಕೇನಾಗುತ್ತೆ, ಆ ಇಡೀ ಹತ್ತಿಯ ರಾಶಿ ಎಂಬುದು ಭಸ್ಮವಾಗಿ ಹೋಗಿಬಿಡುತ್ತೆ. ಆ ರೀತಿಯಾಗಿ ಪರಮಾತ್ಮನ ಸ್ಮರಣೆ ಎಂಬುದು ಏನಿದೆ ಅಂತ ಹೇಳಿದ್ರೆ ಅದು ಬೆಂಕಿಯ ಕಿಡಿಯಂತೆ ಇದೆ. ನಮ್ಮ ಪಾಪಗಳೆಲ್ಲವೂ ಕೂಡ ಆ ಹತ್ತಿಯ ರಾಶಿಯಂತೆ ಇದೆ. ಅಂತಹ ಪರಮಾತ್ಮನ ಸ್ಮರಣೆಯನ್ನು ಮಾಡಿದರೆ ನಮ್ಮ ಎಲ್ಲ ವಿಧವಾದಂತಹ ಪಾಪಗಳು ಕೂಡ ಪರಿಹಾರ ಆಗುತ್ತೆ ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಹೀಗೆ ನಾವು ಪ್ರಾರಂಭದಲ್ಲಿ ಕೇಳುವಂತೆ ಅರ್ಚಿತಃ ಸಂಸ್ಮೃತಃ ಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋಧದ ತ್ಯಮೃತತ್ವಂ ಹಿ ಎಂಬುದಾಗಿ ಆ ಪರಮಾತ್ಮನ ವಿಶೇಷವಾದಂತಹ ಸ್ಮರಣೆಯನ್ನು ಮಾಡಿದರೆ ಸಾಕು, ಅದರ ಮೂಲಕ ನಮ್ಮನ್ನು ಮೋಕ್ಷಕ್ಕೇನೆ ಕರೆದುಕೊಂಡು ಹೋಗುವಂತಹ ದೊಡ್ಡ ವ್ಯಕ್ತಿ ಅದು ಪರಮಾತ್ಮ ಅಂತ. ಹಾಗಂದ ತಕ್ಷಣ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿದ ತಕ್ಷಣ ನಮಗೆ ಮೋಕ್ಷ ಅಥವಾ ಅದೇ ಜನ್ಮದಲ್ಲಿ ಮೋಕ್ಷ ಅಂತ ಅರ್ಥ ಅಲ್ಲ. ಯೋಧದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವ ಅಂತ ಇಲ್ಲಿ ಹೇಳುವಂತೆ ದಕ್ಷತೆ ತುಲರಾಶಿವತು ಅಂತ ಪ್ರಧಾನವಾಗಿ ಆ ಮೋಕ್ಷ ಪಡೆಯಬೇಕು ಅಂತ ಹೇಳಿದ್ರೆ ವಿಶೇಷವಾದಂತ ಪರಮಾತ್ಮನ ಅಪರೋಕ್ಷ ಜ್ಞಾನ ಅದೆಲ್ಲವೂ ಕೂಡ ಆಗಬೇಕು. ಆ ರೀತಿಗೆ ನಮಗೆ ಜ್ಞಾನ ಬರಬೇಕು ಅಂತ ಹೇಳಿದ್ರೆ ಅದಕ್ಕೆ ಪ್ರತಿಬಂಧಕವಾಗಿ ಏನ್ ಕೂತ್ಕೊಂಡಿರುತ್ತೆ, ಅನೇಕ ರೀತಿಯಂತಹ ಪಾಪಗಳು ಕೂತ್ಕೊಂಡಿರ್ತವೆ ನಮ್ಮಲ್ಲಿ. ಹಾಗಾಗಿ ಪರಮಾತ್ಮನ ಸ್ಮರಣೆ ಏನ್ ಮಾಡುತ್ತೆ, ದಕ್ಷತೆ ತುಲರಾಶಿವತ್ ಅಂತ ನಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು ಕೂಡ ತಾನು ಸುಟ್ಟು ನಮ್ಮನ್ನು ಪರಿಶುದ್ಧರನ್ನಾಗಿ ಮಾಡುತ್ತೆ. ನಾವು ಪರಿಶುದ್ಧರಾದಾಗ ನಾವು ಕೇಳಿದಂತಹ ಜ್ಞಾನ ನಮ್ಮ ಒಳಗಡೆನೆ ಗಟ್ಟಿಯಾಗಿ ಉಳಿದುಕೊಳ್ಳುತ್ತೆ. ಅದರಿಂದ ವಿಶೇಷವಾದ ಸಾಧನೆಯನ್ನು ಮಾಡಿ ಪರಮಾತ್ಮನ ಅಪರೋಕ್ಷ ಜ್ಞಾನದಿಂದಾಗಿ ಅವನ ಅನುಗ್ರಹದಿಂದಾಗಿ ಮೋಕ್ಷವನ್ನು ಪಡೆಯಲಿಕ್ಕೆ ಸಾಧ್ಯ. ಹಾಗಾಗಿ ಪರಮಾತ್ಮನ ನಾಮಸ್ಮರಣೆ ಅದೆಲ್ಲವೂ ಕೂಡ ನಮ್ಮನ್ನ ಮೋಕ್ಷದ ಕಡೆಗೆ ಕರೆದುಕೊಂಡು ಹೋಗುವಂತಹ ದೊಡ್ಡ ಉಪಾಯ ಎಂಬುದಾಗಿ ಆಚಾರ್ಯರು ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು. ಪಾರಾಯಣ ಒಟ್ಟು 100.